ಅಲ್ಲೇ ಇಲ್ಲಿ ಯಾರೋ ಸ್ಕ್ರ್ಯಾಚೇ ಮಾಡಿಬಿಟ್ಟವ್ರೆ ಗುರು, ಗಾಡಿ ಕೀ ಹಾಕಿ. ಹಾಂ, ಅಲ್ಲೇ ಸೆಕೆಂಡ್ ಸರ್ವಿಸ್ ಮುಗ್ದಿದೆ ಗಾಡಿದು. ಆದರೂ ಏನೋ ಒಂಥರ ಗಡಗಡ ಗಡಗಡ ಅಂತ ಸೌಂಡ್ ಬರ್ತೈತೆ. ಏನು ಅಂತ ಕೇಳಿದ್ಕೆ ಮ್ಯಾಟ್ರು ಗೇರ್ ಶಿಫ್ಟರ್ದು ಬೇರಿಂಗ್ ಹೋಗ್ಬಿಟ್ಟೈತೆ ಅಂದರು. ಅದನ್ನು ಹಾಕ್ಬಿಡಿ ಅಂತ ಹೇಳಿದೆ. ಅವರು ಆರ್ಡ್ರ್ ಹಾಕಿದ್ದೀನಿ, ಇಪ್ಪತ್ತು ದಿವಸ ಆಗುತ್ತೆ ಅಂತ ಹೇಳಿದ್ರು. ಇವತ್ತು ಬಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರೋದೇ ಆಗಸ್ಟ್ ಫಿಫ್ಟೀನ್ತು, ಎಲ್ಲರಿಗೂ ಗೊತ್ತಿರೋದೇನೆಂದರೆ ಸ್ವಾತಂತ್ರ್ಯ ದಿನಾಚರಣೆ ಅಂತ. ಆದರೆ ಇದು ಎಷ್ಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂತ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಎಪ್ಪತ್ತ ಎಂಟನೇ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು. ನೋಡಿ ಸೌಂಡು ಕಟ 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 ಅಂತದೆ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಹುಡ್ಗಂಗೆ ಫೋನ್ ಮಾಡೋಣ, ಯಾಕಂದರೆ ಗಿಂಬಲ್ ಬಂದ್ಬಿಟ್ಟು ನನ್ನ ಫ್ರೆಂಡ್ ಹತ್ರ ಐತೆ, ವಿಷ್ಣು ಹತ್ರ ಐತೆ. ಹೋಗ್ಬಿಟ್ಟು ಗಿಂಬಲ್ ಇಸ್ಕೊಂಡ್ರೆ ಹಂಗೆ ಪಾಸ್ ಆಗಿಬಿಡೋದೆ. ಬ್ರೋ, ನಿಮ್ಮ ಮನೆ ಹತ್ರನೇ ಇದ್ದೀನಿ, ನಿಮ್ಮ ಮನೆ ಹತ್ರನೇ ಇದ್ದೀನಿ, ಒಂದು ಸ್ವಲ್ಪ ಹೇಳ್ತೀರಾ? Okay, thank you. Okay, ತಗೊಂಡಿದ್ದಾಯ್ತು, ಹೊರಟು ಬಿಡೋಣ. ನಮಗಿನ್ನೇನು ಇದಾದಮೇಲೆ ಇನ್ನೂ ಬೇಜಾನ್ ಕೆಲಸ ಐತೆ, ಹೋಗಿ ಗಾಡಿ ಪಾರ್ಕಿಂಗ್ ಹುಡುಕ್ಬೇಕು ಫಸ್ಟು. ಆ್ಯಕ್ಚುಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಾವು ಇವಾಗ lalbhag ಹೋಗ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಕಡೆ ಸುತ್ತಾಡ್ಬಿಟ್ಟಿದ್ದೀವಿ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು. ನಮ್ಮ ಅಕ್ಕಪಕ್ಕ ಇರೋ lalbhag, ಕಬ್ಬನ್ ಪಾರ್ಕ್ ಅದೆಲ್ಲ ಕವರೇ ಮಾಡಿಲ್ಲ. lalbhag ಹೋಗೋಕ್ಕೆ ಏನು ಮೈನ್ ಉದ್ದೇಶ ಅಂದರೆ, ನಮ್ಮ travel partner Kumaraswamy layout sub inspector, ಅವ್ರ ಹೆಸರು ಗೊತ್ತಿಲ್ಲ ಕರೆಕ್ಟಾಗಿ, ಒಟ್ಟಿನಲ್ಲಿ ಡಬಲ್ ಸ್ಟಾರ್ ಅಂತ ಹೇಳ್ತೀವಿ ನಾವು ಅಷ್ಟೇ, ಅವ್ರ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ, ಸಾತ್ವಿಕ್ ಸರ್ ಅಂದ್ಬಿಟ್ಟು. ಅವ್ರು ಹೇಳಿನೇ ನನಗೆ ಈ ಮ್ಯಾಟ್ರು ಗೊತ್ತಾಗಿದ್ದು. ಏನಂದರೆ, ನಮ್ಮ ಏರಿಯಾದಲ್ಲಿ ಬಂದ್ಬಿಟ್ಟು ಪ್ರತಿ ತಿಂಗಳು ಎರಡನೇ ವಾರ ಭಾನುವಾರ ಬರುತ್ತಲ್ವ, ಆವಾಗ ಒಂದು ಮೀಟಿಂಗ್ ನಡೀತದೆ ನಮ್ಮ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನಲ್ಲಿ. ಆ ಮೀಟಿಂಗಲ್ಲಿ ಅವ್ರು ಹೇಳ್ದಾಗಲೇ ನಮ್ಗೆ ಗೊತ್ತಾಗಿದ್ದು, lalbhag ಹೋಗಿ ಒಂದು ಸಲ ಈ ಸಲ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರ ಪ್ರತಿಭೆಗಳೆಲ್ಲ ಇದ್ದಾವೆ, ಹೋಗಿ ನೋಡ್ಕೊಂಬನ್ನಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಮಗೆ ಸ್ವಾತಂತ್ರ್ಯ ಬರೋಕ್ಕೆ ಮಹಾತ್ಮ ಗಾಂಧಿ ಯಾವ ಥರ ಇಂಪಾರ್ಟೆಂಟ್ ಇದ್ರೋ ಅದೇ ಥರ ನಮ್ಮ ಜನರಿಗೆ ಸ್ವತಂತ್ರ ಬರೋದಕ್ಕೆ ತುಂಬ ಇಂಪಾರ್ಟೆಂಟ್ ಇದ್ದವರೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕೋ ಇವತ್ತು ಹೆವಿ ಲ್ಯಾಗ್ ಹೊಡಿತೈತೆ, ಮಾತಾಡೋಕ್ಕೆ ಆಯ್ತಾ ಇಲ್ಲ. ಸರಿ ಬನ್ನಿ, ಆಯಿತು, ಹೆಂಗೋ ಒಂದು ಪಟ್ಟಂತ ನುಗ್ಬಿಡೋಣ. ಯಾಕಂದರೆ ಇವತ್ತು ಏನು ಕ್ರೌಡ್ ಇರುತ್ತೋ ಏನು ಕತೆನೋ ಗೊತ್ತಿಲ್ಲ. ಒಂದು ಪಕ್ಕಕ್ಕೆ ಬಂದ್ಬಿಟ್ಟು ನನ್ನ ಮುಖ ಮುಖ ನೋಡ್ತಾವಳೆ. ನೀವು ಇಲ್ಲಿ ಅಕ್ಕಪಕ್ಕ ಇರೋರಾದರೆ, ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಹತ್ರ ಇರೋರಾದರೆ ಪ್ರತಿ ತಿಂಗಳು ಎರಡನೇ ಭಾನುವಾರ ಮೀಟಿಂಗ್ ಇರ್ತದೆ. ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆ ಅಷ್ಟರಲ್ಲಿ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನೀವು ಬಂದು ಆ ಮೀಟಿಂಗಿಗೆ ಜಾಯ್ನ್ ಆಗಿರಿ. ಯಾಕಂದರೆ ಆ ಮೀಟಿಂಗಲ್ಲಿ ನಮ್ಮ ನೀತಿ ಸಮಿತಿ ಬಗ್ಗೆ ಮತ್ತು ಒಂದು ಸ್ವಲ್ಪ ನಾಲೆಡ್ಜ್ಗಳ ಬಗ್ಗೆ ಹೇಳ್ಕೊಡ್ತಾರೆ. ಅದು ನಿಮಗೂ ಯೂಸ್ಫುಲ್ ಆಗುತ್ತೆ, ನಿಮ್ಮ ಅಕ್ಕಪಕ್ಕ ಇರೋರ್ಗೂ ಯೂಸ್ಫುಲ್ ಆಗುತ್ತೆ. ಸರಿ, ಇವಾಗ ನಾವು ಡೈರೆಕ್ಟು ಲಾಲ್ಬಾಗ್ಗೆ ಹೊರಟ್ಬಿಡೋಣ. ಇದು ಸೌಂಡ್ ಬೇರೆ ಒಂಥರ ನನಗೆ ಇರಿಟೇಷನ್ ಮಾಡ್ತೈತೆ. ಬನ್ನಿ ನೋಡೋಣ. ವಿಡಿಯೋ ಎಡಿಟ್ ಮಾಡಬೇಕಾದಾಗ ಯಾವ ಲೆವೆಲಿಗೆ ಬರುತ್ತೆ ಏನು ಕತೆ ಅಂತ ಗೊತ್ತಿಲ್ಲ. ಫುಲ್ಲು ನಾಯ್ಸು ಗಡ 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 ಅಂತ ಇದೆ. ಮೈಸೂರಿಗೆ ಹೋಗ್ಬಿಟ್ಟು ಬಂದಮೇಲೆ ಇದು ಸೌಂಡು ಸ್ಟಾರ್ಟ್ ಆಗಿದ್ದು. ನಾವು ಮೈಸೂರಿಗೆ ಹೋಗೋಕ್ಕಿಂತ ಮುಂಚೆನೇ ಸರ್ವಿಸ್ ಮಾಡಿಸ್ಬೇಕಿತ್ತು. ಇನ್ನೂ ಒಂದು ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ಆರಾಮಾಗಿ ಹೋಗ್ಬೋದು ಅವ್ರು ಕೊಟ್ಟಿರೋ ಟೈಮಿಂಗ್ ಪ್ರಕಾರ ಅಂತ ಹೇಳ್ಬಿಟ್ಟು ಆ ಮೈಸೂರನ್ನ ಕಂಪ್ಲೀಟ್ ಮಾಡಿದ್ವಿ. ಮೈಸೂರ್ದು ಇನ್ನೊಂದು ಸೀರೀಸ್ ಬರಬೇಕಿತ್ತು, ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಹೋಗಿದ್ದಿದ್ದು. ಸೊ ಅದನ್ನು ಹಾಕೋಕ್ಕಾಗಿಲ್ಲ, ಯಾಕಂದರೆ ಅದು ಎಡಿಟಿಂಗ್ ಆಗಿಲ್ಲ, ಫುಲ್ಲು ನೈಸ್ ತುಂಬ್ಕೊಂಡ್ಬಿಟ್ಟಿತ್ತು. ನಾವು ಮಾತಾಡಿರೋದೇನೂ ಬರ್ತಾಯಿದ್ದಿಲ್ಲ, ಬರೀ ಗಾಳಿ ಸೌಂಡೇ ಬರ್ತಾಯಿತ್ತು. ಅದಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡಬೇಕು, ಕರೆಕ್ಟಾಗಿ ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ ಪ್ರಾಪರಾಗಿ. ಹೋಗಪ್ಪ, ಫ್ರೀ ಲೆಫ್ಟು. ಓ ಅಣ್ಣವರು ಕೆಡೆ ಹೋಯ್ತವ್ರೆ, ಪರವಾಗಿಲ್ಲ. ನಾವು ನಮ್ಮ ಗಾಡಿಗೆ ಆರ್ ಎಕ್ಸ್ದು ಮಿರರ್ ಬೇರೆ ಹಾಕಿದ್ದೀವಿ, ಸಖತ್ತಾಗಿ ಕಾಣ್ತಾ ಇದೆ. ನಾವು ನಮ್ಮ ಗಾಡಿಗೆ ಒಂದು ಬಾವುಟ ತೊಗೊಂಡು ಕಟ್ಬೇಕು, ಅಲ್ಲಿಗೆ ಹೋದ್ಮೇಲೆ ಕಟ್ಟೋಣ ಬನ್ನಿ. ಯಾಕಂದರೆ ಇಲ್ಲಿಂದ ಕಟ್ಕೊಂಡು ಹೋಗಿರ್ತೀವಿ, ಅಲ್ಲಿ ಯಾರಾದರೂ ಬಿಚ್ಕೊಬಿಟ್ರೆ ಬೇಜಾರಾಗೋಯ್ತದೆ. ನಾವು ಒಳಗಡೆ ಹೋಗಿ ವಿಸಿಟ್ ಹಾಕೊಂಡು ಬರೋ ಅಷ್ಟೊತ್ತಿಗೆ ಯಾರು ಬಿಚ್ಕೊಂಡು ಹೋಗ್ಬಿಟ್ಟಿದ್ರೆ ಬೇಜಾರು ಸೀನು. ನಾವು ಕರೆಕ್ಟಾಗಿ ಬರ್ತಾಯಿದ್ರು ಕಣ್ಣಿಗೆ ಏನಾದರೂ ಬಿದ್ದು ಆಕ್ಸಿಡೆಂಟ್ಗಳಾಗೋಯ್ತದೆ. ನೋಡ್ರಿ ಆ ಗಾಡಿ ಮೇಲೆ ಎಷ್ಟು ಗಲೀಜೈತೆ, ಅದೆಲ್ಲ ಬರ್ತೈತೆ ಗಾಳಿಗೆ.
ಇದು ಬೇರಿಂಗ್ ಬರೋದಕ್ಕೆ ಇಪ್ಪತ್ತು ದಿವಸ ಬೇಕು ಅಂತ ಬೇರೆ ಹೇಳಿದರು. ಕರೆಕ್ಟಾಗಿ ಈ ತಿಂಗಳು ಐದನೇ ತಾರೀಕೇನೋ ನಾನು ಸರ್ವೀಸು ಕೊಟ್ಟಿದ್ದೆ ಗಾಡಿನ. ಇವತ್ತು ಹದಿನೈದು, ಹತ್ತು ದಿವಸ ಆಗಿದೆ. ಇನ್ನೂ ಹತ್ತು ದಿವಸ ವೆಯ್ಟ್ ಮಾಡಬೇಕಾ ಗುರು. ಒಂದು ಸಲ ಫೋನ್ ಮಾಡಿ ಕೇಳಿ ನೋಡ್ತೀನಿ. ಆಲ್ಮೋಸ್ಟ್ ಬಂದಿದ್ದರೆ ತೊಗೊಂಡೋಗಿ ಫಸ್ಟು ಹಾಕಿಸ್ಕೊ ಬಂದ್ಬಿಡ್ಬೇಕು. ಇಲ್ಲಾಂದರೆ ಈ ಸೌಂಡಲ್ಲಿ ಗಾಡಿ ಒಂಥರ ಬೇಜಾರಾಗ್ತೈತೆ ಗುರು ಓಡಿಸೋದಕ್ಕೆ. ಯಾಕೆ ಅಂದರೆ ಒಂದು ಮಗು ಥರ ನೋಡ್ಕೊಂಡಿರ್ತೀವಿ ಗಾಡಿನ ನಾವು. ಆಸೆ ಪಟ್ಟಿರೋ ಗಾಡಿ ತೊಗೊಳೋದು ಹೆಂಗೆ ಅಂದರೆ ಮನೇಲಿ ಒಪ್ಸಿ ಲವ್ ಮ್ಯಾರೇಜ್ ಆಗಿರೋ ಥರ ಅಷ್ಟೆಲ್ಲ ನೀಟಾಗಿ ನೋಡ್ಕೋಬೇಕಾದಾಗ ಏನಾದ್ರು ಒಂದು ಸೌಂಡ್ ಬಂತು ಅಂದರೆ ಹೊಟ್ಟೆ ಎಲ್ಲ ಉರಿತದೆ ಗುರು. ಫಸ್ಟು ಹೋಗಿ ಇದನ್ನು ರೆಡಿ ಮಾಡಿಸ್ಬೇಕು. ಇಲ್ಲೇ ಮುಂದೆ ಎಲ್ಲಾದ್ರೂ ಅಂಗಡಿಗೆ ಹಾಕಿ ಒಂದು ಸ್ಮೋಕ್ ಹಾಕ್ಕೊಂಡು ಹೋಗ್ಬಿಡ್ಬೇಕು. ಇಲ್ಲಾಂದರೆ ಅಲ್ಲಿವರೆಗೂ ಟೆನ್ಷನ್ ಟೆನ್ಷನ್ ಮೈಂಡು. ಇದೇ ನಮ್ಮ ಅಂಗಡಿ, ಇಲ್ಲೇ ಹಾಕ್ರಿ.
ನಮ್ಮ ಗಾಡಿ ಅಂತೂ ಸೇಫಾಗೇ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಮೈನು ಇವಾಗ ಬರೋ ಅಷ್ಟೊತ್ತಿಗೆ ಗಾಡಿ ಏನಾಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಇವಾಗ ಹೋಗೋಣ ಬನ್ನಿ. ಇಲ್ಲಿಂದ ಸ್ವಲ್ಪ ದೂರ ಅಲ್ಲಿ ಮುಂದೆ ನಡ್ಕೊಂಡು ಹೋದರೆ ಅಲ್ಲೇ ಇರೋದು, ಒಳಗಡೆ ಹೋಗ್ಬಿಟ್ಟು ನೋಡಿಕೊಂಡು ಬರೋಣ. ಆಲ್ಮೋಸ್ಟು ಟಿಕೆಟ್ ತೊಗೊಂಡು ಹೊರಟ್ಬಿಟ್ಟಿದ್ದೀವಿ, ಒಳಗಡೆ ಬಂದಿದ್ದೀವಿ. ಸೊ ಇಲ್ಲಿಂದನೇ ಬಂದಿದ್ದು ನಾವು. ಇವಾಗ ಇಲ್ಲಿ ಯಾವುದೂ ಫ್ರೀ ಇಲ್ಲ ಗುರು, ಎಲ್ಲದಕ್ಕೂ ದುಡ್ಡು. ಒಬ್ಬರು ಪ್ರತಿಭೆ ನೋಡಬೇಕಂತ ಬಂದ್ರೂ ದುಡ್ಡು ಎಲ್ಲದಕ್ಕೂ. Then ಇದ್ರೊಳಗಡೆ ಹೋಗ್ಬೇಕು ಅನ್ಸುತ್ತೆ ಇವಾಗ ಮೈನು. ಚೆನ್ನಾಗಿದೆ, ಟಿಕೆಟ್ನ ಅರ್ಧೇ ಹಾಕ್ಬಿಟ್ರಲ್ಲ ಗುರು. ಬಂದಿದ್ದ ತಕ್ಷಣ ನಾನ್ನೂರೈವತ್ತು ರೂಪಾಯಿ ಸೆಲ್ಫಿ ಸ್ಟಿಕ್ ಹೋಯ್ತು. ಇನ್ನು ಮುಂದೆ ಒಳಗಡೆ ಹೋಗ್ಬೇಕು ಗುರು, ಹೋಗ್ಬಿಟ್ಟು ಫುಲ್ಲು ವೀಡಿಯೋ ಮಾಡೋಣ. ಆ ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ತೊಗೊಂಡಿದ್ದು ಈ ಸೆಲ್ಫಿ ಸ್ಟಿಕ್ನ, ಫೋರ್ ಫಿಫ್ಟಿ ವಿತ್ ಬ್ಲೂಟೂತು. ಹಾಗೆ ಬನ್ನಿ ಇವಾಗ ಮೈನ್ ಅಲ್ಲಿಗೆ ಹೋಗ್ತೀವಲ್ಲ, ಅಲ್ಲಿಗೆ ಹೋಗಿ ವಿಡಿಯೋ ಮಾಡೋಣ. ಇನ್ನೊಂದು ಏನಂದರೆ ಮೈಕು ಎಲ್ಲ ಚಾರ್ಜ್ ಹಾಕಿ ರೆಡಿ ಮಾಡಿ ಇಕ್ಕಿದ್ದೆ. ಲಾಸ್ಟ್ ಟೈಮಲ್ಲಿ ಮೈಕೆಲ್ಲ ತೊಗೊಂಡು ಬರೋದೇ ಮರ್ತೋಗ್ಬಿಟ್ಟೆ, ಅದೇ ಪ್ರಾಬ್ಲಮ್ಮು. ಇಲ್ಲಾಂದರೆ ಕಾಲರ್ ಮೈಕ್ ಇದ್ದಿದ್ರೆ ಚೆನ್ನಾಗಿರೋದು. ಇದು ಕ್ಯಾಮ್ರಾಗೇನೆ ಕನೆಕ್ಟ್ ಮಾಡಿಬಿಟ್ಟು ಆರಾಮಾಗಿ ಮಾತಾಡ್ಬೋದಿತ್ತು. ಇಲ್ಲಾಂದರೆ ಬನ್ನಿ, ಇದು ನೋ ಕಾಪಿ ರೈಟಿಂಗ್ ಮ್ಯೂಸಿಕ್ ಹಾಕಿ ಮ್ಯೂಸಿಕಲ್ಲೇ ವ್ಯವಹಾರ ಮಾಡೋಣ. ಯಾಕೆ ತಲೆ ಕೆಡಿಸ್ಕೋತೀರಾ? ಆವಾಗ ಮ್ಯೂಸಿಕ್ಕಿಂದ ಇನ್ನೂ ಚೆನ್ನಾಗಿ ಬರುತ್ತೆ ವಿಡಿಯೋ.
ಮೊಬೈಲ್ ಕಳ್ಳರಿದ್ದಾರೆ, ಪಿಕ್ ಪಾಕೆಟ್ ಕಳ್ಳರಿರ್ತಾರೆ. ನಿಮ್ಮ ವಸ್ತುಗಳಿಗೆ ನೀವು ಜವಾಬ್ದಾರರಾಗಿರುತ್ತೀರಾ.
ಸಾಕು ಅನ್ನಿಸ್ತೈತೆ ಗುರು, ಆಯ್ತಾ ಇಲ್ಲ. ಇದು ತುಂಬ ದೊಡ್ಡದು, ಇದು ಒಂದೇ ದಿವಸದಲ್ಲಿ ಕವರ್ ಮಾಡ್ತೀನಿ ಅಂದರೆ ಮಾಡಬಹುದು, ಆದರೆ ಈ ಕ್ರೌಡಲ್ಲೆಲ್ಲ ಫುಲ್ ಕವರ್ ಮಾಡೋಕ್ಕಾಗಲ್ಲ. ಅದಕ್ಕೆ ಸೊಟ್ಟಡ ಬಾಯ್ ಬಾಯ್, ಗಾಡಿ ಹತ್ರ ಹೋಗೋಣ. ನಾಳೆ ಟೈಮ್ ಬಂದು ಎಷ್ಟು, ನಾಲ್ಕು ಹದಿನಾಲ್ಕು ಟೈಮು. ಹೊರಟು ಬಿಡೋಣ. ಹೋಗ್ಬಿಟ್ಟು ಫಸ್ಟು ಏರಿಯಾಗೆ ಹೋಗಿ ವೀಡಿಯೋ ಎಡಿಟ್ ಮಾಡಿ, ಆಲ್ಮೋಸ್ಟ್ ಇವತ್ತು ನೈಟ್ ಆದರೆ ಇವತ್ತು ನೈಟೇ ಅಪ್ಲೋಡ್ ಮಾಡಬೇಕು, ಇಲ್ಲ ಅಂದರೆ ನಾಳೆ ಬೆಳಿಗ್ಗೆಗೆಲ್ಲ ಅಪ್ಲೋಡ್ ಮಾಡಬೇಕು. ಯಾಕಂದರೆ ಒಂದು ವಾರ ಬಿಟ್ಟು ಅಪ್ಲೋಡ್ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ಗರಂ ಗರಮಲ್ಲೇ ಎಲ್ಲ ಅಪ್ಲೋಡಿಂಗ್ ಆಗಿಬಿಡ್ಬೇಕು. ಸೊ ಅದಕ್ಕೆ ಕಡ bye bye, love you, take care. ಬಂದಿದ್ದ ಕಡೆ ಗುರು ಒಳ್ಳೆ ಮೆಸೇಜ್ಗಳು ಸಿಗಬೇಕು, ಎಲ್ಲರಿಗೂ ಮೆಸೇಜ್ ಸಿಗಬೇಕು ಅಂತ ಹೇಳ್ಬಿಟ್ಟು ಲಾಯರ್ ಅವರು ಯಾವುದೋ ಕಾರ್ಡೆಲ್ಲ ಮಾಡಿಸಿ ಕಾರ್ಡುಗಳೆಲ್ಲ ಕೊಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಒಂಥರ ಪೋಸ್ಟ್ ಕಾರ್ಡ್ ಇದ್ದಂಗೆ. ಪೋಸ್ಟು ನಾವೇನಾದರೂ ಬರೆದು ನಮ್ಮ ಫ್ರೆಂಡ್ಸ್ಗೆ ಏನು ಬೇಕೋ ಎಲ್ಲರಿಗೂ ಶೇರ್ ಮಾಡ್ಬೋದು, ಪೋಸ್ಟ್ ಥರ ಮಾಡ್ಕೋಬೋದು. ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ನಾನು ನಾನು ಒಬ್ಬನೇ ಅಂದ್ಕೊಂಡಿದ್ದೆ, ನಾನು ಒಬ್ಬನೇ ಅಭಿಮಾನಿ ಅಂದ್ಕೊಂಡಿದ್ದೆ. ಈ ಥರ ಅಭಿಮಾನ ತುಂಬ ಜನ ಇದ್ದಾರೆ ಅಭಿಮಾನಿಗಳು. ಬನ್ನಿ, ಇನ್ನೂ ಏನೇನಿದೆ ಅದೆಲ್ಲ ಒಂದ್ಸಲ
ಟ್ರಾವೆಲ್ ಇಂದ ಸಂವಿಧಾನಕ್ಕೆ ಬಂದಿದ್ದೀರಾ, welcome. ನಾವು ಆಲ್ಟರ್ನೇಟಿವ್ ಲಾ ಫೋರಮ್ ಅಂತ ಲಾಯರ್ಸ್ ಗ್ರೂಪ್ ಮತ್ತೆ ಸಂವಿಧಾನದ ಮೇಲೆ ಕೆಲಸ ಮಾಡ್ತಾ ಇದೀವಿ. ಸಂವಿಧಾನದ ಪೀಠಿಕೆನ ಎಲ್ಲರೂ ಓದ್ತೀವಿ, ಆದ್ರೆ ಅದ್ರೊಳಗಡೆ ಇರೋ ಮೌಲ್ಯಗಳನ್ನ ಯಾರು ಅಷ್ಟಾಗಿ ಗಮನ ಹರಿಸೋದಿಲ್ಲ. ಎಲ್ಲರೂ ಕೂಡ ಮೌಲ್ಯಗಳನ್ನ ಅರ್ಥ ಮಾಡ್ಕೊಂಡ್ರೆ ನಮ್ ಬದುಕುಗಳು ಇನ್ನ ಚಂದ ಆಗುತ್ತೆ ಅನ್ನೋ ಕಾರಣಕ್ಕೆ ಮೌಲ್ಯಗಳು ಜೊತೆಗೆ ಕನ್ನಡ ಸಾಹಿತ್ಯದಲ್ಲಿ ತುಂಬಾ ಒಳ್ಳೊಳ್ಳೆ ಆ, ಬ- ಏನದು ರಿಲೇಟೆಡ್ ಆಗಿರುವಂತಹ ಸಾಹಿತ್ಯ ಇದೆ. ಅವುಗಳನ್ನೆಲ್ಲ ಇಟ್ಕೊಂಡು ಪೋಸ್ಟ್ ಕಾರ್ಡ್ ನ ಮಾಡಿದೀವಿ. ಮತ್ತೆ ನಮ್ಮ ಹಕ್ಕುಗಳ ಬಗ್ಗೆ ಪೋಸ್ಟ್ ಕಾರ್ಡ್ ನ ಮಾಡಿದೀವಿ. ಇದನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಒಳ್ಳೆ ಮೌಲ್ಯದ ಜೊತೆಗೆ ಅಥವಾ ಒಂದು ಒಳ್ಳೆ ಮೆಸೇಜ್ ಜೊತೆಗೆ ಪೋಸ್ಟ್ ಮಾಡ್ಬೋದು, ಅವರಿಗೆ ಮೆಸೇಜ್ ನ ಸೆಂಡ್ ಮಾಡ್ಬೋದು. ಸೊ ಇದೆಲ್ರಿಗೂ ತಲುಪಬೇಕು ಅನ್ನೋ ಕಾರಣಕ್ಕೆ ಉಚಿತವಾಗಿ ಹಂಚ್ತಾ ಇದೀವಿ ಕಬ್ಬನ್ ಪಾರ್ಕ್ lalbhag ಅಲ್ಲಿರುವಂತ ಫ್ಲಾಶ್ ಅಲ್ಲಿ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಬಂದು ತಗೊಂಡ್ ಹೋಗ್ಬೋದು. ಪ್ರತಿಯೊಬ್ರು ಮನೆಗೆ ಮನಸ್ಸಿಗೆ ಸಂವಿಧಾನ ಹೋಗ್ಬೇಕು, ಮೌಲ್ಯಗಳು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. Thank you so much. ನೀವು ಕೂಡ.
ಇವಾಗ ಒಂದು ವಿಡಿಯೋ ಮಾಡಿದ್ದೀನಿ, ಇದೂ ಸಖತ್ತಾಗಿ ಬಂದಿದೆ. ಆಲ್ಮೋಸ್ಟ್ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನೀವು ಬೇಕಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಮನೇಲಿ ಇದ್ಕೊಂಡೆ ಒಳ್ಳೆ ಟೇಸ್ಟಿ ಫುಡ್ನ ಆರ್ಡ್ರ್ ಮಾಡಿಕೊಂಡು ತಿನ್ಬೋದು. ಇದೇನು ಪ್ರಮೋಷನ್ಗಳಲ್ಲ, ಏನೋ ಹೋಯ್ತಾ ಇದ್ದರೆ ಕರೆದು ಕೇಳಿದ್ರು ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೋಸ್ಕರ ಒಂದು ವಿಡಿಯೋ ಮಾಡಿಕೊಟ್ಟಿದ್ದೀನಿ. ಯಾಕಂದರೆ ಒಬ್ರಿಗೊಬ್ರು ಹೆಲ್ಪ್ ಮಾಡೋದೇ ಹೆಲ್ಪಿಂಗ್ ನೇಚರ್ ಅಲ್ವಾ. ಸೊ ಅದಕ್ಕೆ ನಮಗೆ ಹೆಲ್ಪಿಂಗ್ ನೇಚರ್ ತುಂಬಾ ಇದೆ, ಆದ್ದರಿಂದ ನಾವು ಹೋಗ್ಬಿಟ್ಟು ಹೆಲ್ಪ್ ಮಾಡ್ಬಿಟ್ಟು ಬರ್ತಾಯಿದ್ದೀವಿ ಅಷ್ಟೇ.
The masala ಅಂತ ಒಂದು ಕಂಪ್ನಿ ಇಂಟೆನ್ಷನ್ ಏನು ಅಂತ ಒಂದು ಹೋಮ್ ಮೇಡ್ ಪ್ರಾಡಕ್ಟ್ ಒಂದು ಬ್ರ್ಯಾಂಡ್ ಆಗಿ ಮಾಡಿದೀವಿ. ಹೋಮ್ ಮೇಡ್ ಪ್ರಾಡಕ್ಟ್ ಅಂದ್ರೆ ಮನೆಯಲ್ಲಿ ಹೇಗೆ ಒಂದು ಮಸಾಲ ಪುಡಿ, ಚಟ್ನಿ ಪುಡಿಗಳನ್ನ ಒಂದು ಪುಳಿಯೋಗರೆ ಪೌಡರ್ನ ಮಾಡ್ತೀವಿ, ಅದೇ ತರ ನಾವು ಪ್ರೊಡಕ್ಷನ್ ಮಾಡಿ ಅದನ್ನ ಒಂದು ಬ್ರ್ಯಾಂಡ್ ಆಗಿ ಮಾಡಿ ದಿ ಮಸಾಲ ಅಂತ ಮಾಡಿದೀವಿ. ಇದರಲ್ಲಿ ಯಾವುದೇ ತರ preservative, tasting powder, colouring agents ಯಾವುದೇ ಇರೋದಿಲ್ಲ. ಸೊ ನಮ್ಮಲ್ಲಿ ಒಟ್ಟು ಏಳು ತರ ಚಟ್ನಿ ಪುಡಿ ಇದೆ. ಒಂದೊಂದು ಒಂದೊಂದು ಆರೋಗ್ಯಕ್ಕೆ ಆ, ಹಿತವಾಗಿರ್ತಕ್ಕಂಥದ್ದು. ನಮ್ಮಲ್ಲಿ ನುಗ್ಗೆ ಸೊಪ್ಪಿನ ಸ್ಪೆಷಾಲಿಟಿ ಇದೆ. ನುಗ್ಗೆ ಸೊಪ್ಪಲ್ಲಿ ಚಟ್ನಿ ಪುಡಿ ಮಾಡಿದೀವಿ. ಮತ್ತೆ ಪ್ರಪ್ರಥಮವಾಗಿ ನುಗ್ಗೆ ಸೊಪ್ಪಲ್ಲಿ ಸೂಪ್ ಕೂಡ ಮಾಡ್ತೀವಿ. ಅದಲ್ಲದೆ ಅಗಸೆ ಬೀಜದ ಚಟ್ನಿ ಪುಡಿ ಇದೆ. ಅಗಸೆ ಬೀಜದ ಚಟ್ನಿ ಪುಡಿ ಇದೆ. ನುಗ್ಗೆ ಸೊಪ್ಪಿನಲ್ಲಿ ಆ, ಚಟ್ನಿ ಪುಡಿ ಮತ್ತೆ ಕರಿಬೇವು ಸೊಪ್ಪು ಕೂಡ. ಕರಿಬೇವು ಸೊಪ್ಪು ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು.
ಇದು ಆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿನ್ಬೋದು. ಅದ್ರ ಜೊತೆಗೆ ನಮ್ಮಲ್ಲಿ ಆ, ಕಡಲೆಬೇಳೆ ಇಡ್ಲಿ ಪುಡಿ ಅಂತಾರಲ್ಲ, ಇಡ್ಲಿ ಪುಡಿ ಕೂಡ ಅವೈಲೇಬಲ್ ಇದೆ. ಚಪಾತಿ, ರೊಟ್ಟಿ ಆ ಥರ ಏನಾದ್ರು ಜಾಸ್ತಿ ತಿನ್ನೋರಿದ್ರೆ ಕಡಲೆ ಬೀಜದ ಚಟ್ನಿ ಪುಡಿ ಕೂಡ ಇದೆ. ಇದಲ್ಲದೆ ಮನೇಲೆ ಮಸಾಲೆ ದೋಸೆ ನೀವು ಮಾಡ್ಕೊಳ್ತೀನಿ ಅಂತ ಅಂದ್ರೆ ಮಸಾಲೆ ದೋಸೆ ಚಟ್ನಿ ಪುಡಿ ಕೂಡ ಅವೈಲೇಬಲ್ ಇದೆ. ಗಾರ್ಲಿಕ್ ಚಿಲ್ಲಿ ಅಂತ ಚಟ್ನಿ ಪುಡಿ ಅವೈಲೇಬಲ್ ಇದೆ. ಇದು ಯಾವುದ್ರಲ್ಲೂ ಕೂಡ ನಾವು ಪ್ರಿಸರ್ವೇಟಿವ್ಸ್ ಆಗಲಿ, ಒಂದು ಕಲರಿಂಗ್ ಏಜೆಂಟ್ಸ್ ಆಗಲಿ, ಯಾವುದು ಆಗಲಿ, ತುಂಬಾ ಹೈಜಿನಿಕ್ ಆಗಿ ಕ್ವಾಲಿಟಿನಲ್ಲಿ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಉಳಿಸ್ಕೊಂಡು ನಾವು ಪ್ರಾಡಕ್ಟ್ನ ಮಾಡಿದ್ದೀವಿ. ಇದ್ರ ಜೊತೆ ನಮಗೆ ಸಾಂಬಾರ್, ರಸಂ, ಬಿಸಿಬೇಳೆಬಾತು, ವಾಂಗಿ ಬಾತು ಆ, ಎಲ್ಲ ಅವೈಲೇಬಲ್ ಇದೆ. ಒಂದ್ಸರಿ ಟ್ರೈ ಮಾಡಿ ದಿ ಮಸಾಲ ಅಂತ. ಹೋಮ್ ಡೆಲಿವರೀಸ್ ಇದೆ. Across Bangalore free home delivery ಕೂಡ ಇದೆ. ಆ, ನಮ್ಮ ನಂಬರ್ಗೆ ಕಾಲ್ ಮಾಡ್ಬೋದು ಅಥವಾ ನಮ್ಮ ವೆಬ್ಸೈಟ್ the masala dot ಇನ್ಗೆ ಲಾಗಿನ್ ಮಾಡಿ ನೀವು ಪ್ರಾಡಕ್ಟ್ನ ಚೆಕ್ ಮಾಡ್ಬೋದು. Thank you.
ನೀವು ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ ಜಾಗ. ನಾನೇನು ಸುಳ್ಳು ಹೇಳ್ತಾ ಇಲ್ಲ. ನೀವು ಒಂದ್ಸಲ ನೋಡ್ಬಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಅಂತೂ ಆನಲ್ಲೇ ಇಕ್ಕಿರ್ತೀನಿ. Okay, tata, bye bye, love you, take care. Bike ಓಡಿಸೋರು helmet ಹಾಕೊಂಡು ಸೇಫಾಗಿ ಓಡಿಸಿ, ಕಾರ್ ಓಡಿಸೋರು ಸೀಟ್ ಬೆಲ್ಟ್ ಹಾಕೊಂಡು ಸೇಫಾಗಿ ಓಡಿಸಿ.